ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ನಮ್ಮ ಶನಿವಾರಸಂತೆ ಊರಿನಲ್ಲಿರುವಂತ ಒಂದು ಅಂಗಡಿಗೆ ಬಂದಿದ್ವಿ, GM traders ಅಂತ. ಇದು ಬಂದು ಮೆಕ್ಯಾನಿಕಲ್ ಪ್ಲಸ್ ಏನು ಔಷಧಿಗಳು, ಗಿಡಗಳಿಗೆ ಔಷಧಿ ಕೊಡ್ತಾರಲ್ಲ ಆ ಅಂಗಡಿ. ಸೊ ತುಂಬಾ ದಿವಸದಿಂದ ಹೇಳ್ತಿರೋ ಒಂದು ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ಅಂತ, ಹಾಗಾಗೋಸ್ಕರ ಬಂದಿದ್ವಿ. ಸೊ ವಿಡಿಯೋ ನಾನು ನಿಮಗೆ ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಏನೇನು ಅಂದ್ರೆ ಕಾಫಿ, ಪೆಪ್ಪರ್, ಶುಂಠಿಗೆ ಏನೇನು ಔಷಧಿ ಕೊಡ್ತಾರೆ, ಯಾವ ತರ ಬಳಕೆ ಮಾಡ್ಬೋದು, ಹೇಗ್ ಮಾಡ್ಬೋದು ಅನ್ನೋದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇನ್ನೂ ಯಾರು ನಮ್ಮ DrKrushika subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ನಮ್ಮ ಜೊತೆಗೆ ಇವತ್ತು GM traders ನ ಓನರ್ ಆದಂತ ಮಿಸ್ಟರ್ Sharath Kumar ಅವರಿದ್ದಾರೆ. ಸೊ ಅವ್ರನ್ನ ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ನಮ್ಮ ವಿಡಿಯೋಸ್ಗೋಸ್ಕರ.
ನಮಸ್ತೆ.
ಸರ್ ತಮ್ಮ ಅಂಗಡಿಗೆ ಬಂದಿದ್ವಿ. ಸೊ ನೋಡಿದ್ವಿ ನಿಮ್ಗೆ ಒಳ್ಳೆ ಚೆನ್ನಾಗಿ ಇದೆಲ್ಲ ಇಟ್ಟಿದ್ರೆ, ಏನ್ ಮೆಡಿಸಿನ್ಸ್ ಗಳು ಮತ್ತೆ ಮಿಷಿನರೀಸ್ ಗಳೆಲ್ಲ ಇಟ್ಕೊಂಡಿದ್ದೀರಾ. ಸೊ ಆಕ್ಚುಲಿ ಬಂದು ನೀವು ಯಾವಾಗ ಶುರು ಮಾಡಿದ್ದು ಬಿಸ್ನೆಸ್ ಇದನ್ನ?
ಬಿಸ್ನೆಸ್ ಬಂದ್ಬಿಟ್ಟು 2014ರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾನು.
ಓಕೆ.
ಇದಕ್ಕಿಂತ ಮುಂಚೆ ನಮ್ಮ ಭಾವರೆಲ್ಲ ಮಾಡ್ತಾ ಇದ್ರು, ಅವ್ರ ಕಡೆಯಿಂದ ಒಂದು ಇದಾಗಿ ಬಂದಿದ್ದು ಅಂಗಡಿಗೆ.
ಓಕೆ. ಸೊ ಮೇನ್ ಕೊಡಗಲ್ಲಿ ಬಂದು ಮೇನ್ ಕ್ರಾಪ್ ಇರೋದು ನಿಮ್ಗೆ ಅಡಿಕೆ, ಶುಂಠಿ ಮತ್ತೆ ಸಾರಿ ಅಡಿಕೆ, ಕಾಫಿ, ಪೆಪ್ಪರ್, ಶುಂಠಿ, ಈ ತರ ಮೇನ್ ಮೇನ್ ಕ್ರಾಪ್ಸ್ ಇದೆ.
ಹ್ಮ್.
ಸೊ ಮೇನ್ ಮೇನ್ ಕ್ರಾಪ್ಸ್ ಗಳಿಗೆ ನೀವು ಮೆಡಿಸಿನ್ ಸಪ್ಲೈ ಮಾಡ್ತೀರಾ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ನಮಗೂ ಕೂಡ ಮಾಡಿದೀರಾ.
ಹ್ಮ್.
ಈಗ ನಮ್ಮ ರೈತರಿಗೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಅಂದ್ರೆ ಯಾವ ಮೆಡಿಸಿನ್, ಯಾವ ಕಾಯಿಲೆಗೆ ಯಾವ ಮೆಡಿಸಿನ್ಸ್ ಹಾಕ್ಬೇಕು, ಅವ್ರಿಗೆ ತುಂಬಾ ಜನಕ್ಕೆ ಗೊತ್ತೇ ಇರೋದಿಲ್ಲ.
ಹ್ಮ್.
ಸೊ ಆ ತರ ನೀವು ಮೆಡಿಕೇಶನ್ಸ್ ನ ಹೇಳ್ತೀರಾ.
ಹೌದು.
ಇಲ್ಲಿ ಒಬ್ರು ರೈತರು ಬಂದಾಗ ಇಂಥದಕ್ಕಿಂತ ಕಾಯಿಲೆ ಬಂದಿದೆ, ನನಗೆ ಮೆಣಸಿನ ಬೆಳೆಯಲ್ಲಿ ಕೊಳೆ ರೋಗ ಬಂದಿದೆ, ಸೊ ಅದಕ್ಕೇನು ಮೆಡಿಸಿನ್ಸ್ ಅಂದ್ರೆ ಎಲ್ಲರೂ ಕೂಡ ಸೈಂಟಿಸ್ಟ್ ನ ಕಾಂಟ್ಯಾಕ್ಟ್ ಮಾಡಕ್ಕಾಗಲ್ಲ.
ಹಾ.
ಸೊ ಲೋಕಲ್ ಅಲ್ಲಿ ಮೆಡಿಸಿನ್ಸ್ ಅಂಗಡಿಗಳು ಇಟ್ಕೊಂಡಿರ್ತಾರಲ್ಲ, ಅವರಿಗೆಲ್ಲ ತುಂಬಾ ನಾಲೆಜ್ ಇರುತ್ತೆ.
ಹೌದು.
ಯಾಕಂದ್ರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ. ನೋಡಿ, ಇವ್ರು 2014 ಅಂದ್ರೆ 10 ವರ್ಷ ಆಯ್ತು ಇವ್ರಿಗೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಎಂತೆಂತ ಯಾವ ಗಿಡಕ್ಕೆ ಯಾವ ಕಾಯಿಲೆಗೆ ಯಾವ ಔಷಧಿ ಕೊಡ್ಬೇಕು ಎಲ್ಲ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಸೊ ರೈತರುಗಳು ಇವ್ರ ಹತ್ರ ಬಂದು ಕೇಳಿದಾಗ ಇವರು ಅದನ್ನ ವಿವರಿಸ್ತಾರೆ. ಹೌದಲ್ಲ ಸರ್?
ಹೌದು.
ಓಕೆ. ಇವತ್ತು ನಾವು ನಿಮ್ಗೆ ಏನ್ ತಿಳಿಸ್ಕೊಡ್ತಾ ಇದೀವಿ ಅಂದ್ರೆ, ಸೊ ಪ್ರತಿಯೊಂದು ಏನು ಕಾಫಿ ಆಗ್ಲಿ, ಪೆಪ್ಪರ್ ಆಗ್ಲಿ, ಶುಂಠಿ ಆಗ್ಲಿ, ಅಡಿಕೆ ಆಗ್ಲಿ, ಇದು ಇಂತ ಪ್ರತಿಯೊಂದು ಯಾವ ಗಿಡದಲ್ಲಿ ಏನ್ ಕಾಯಿಲೆ ಬರುತ್ತೆ, ಆ ಕಾಯಿಲೆಗೆ ಏನೇನ್ ಮೆಡಿಸಿನ್ಸ್ ನಾವು ಇವರು ಹೇಳ್ತಾರೆ, ಅದನ್ನ ಸಜೆಸ್ಟ್ ಮಾಡ್ತಾರೆ. ಸೊ ಅದನ್ನ ಪ್ರತಿಯೊಂದು ಒಂದೊಂದು ಸಪ್ರೇಟ್ ಆಗಿ ನಾವು ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ. ಸೊ ಒಂದೊಂದು ವಿಡಿಯೋಗಳು ನಿಮ್ಗೆ ಮುಂದೆ ಬರ್ತಾ ಹೋಗುತ್ತೆ. ಅದನ್ನ ನಾವು ಮೊದಲನೇ ವಿಡಿಯೋದಾಗಿ ಮೊದಲನೇ ಕಾನ್ಸೆಪ್ಟ್ ನಾವು ಕಾಫಿನ ಶುರು ಮಾಡ್ಕೊಳ್ತಾ ಇದೀವಿ ಸರ್. ಓಕೆ, ಈಗ ಕಾಫಿ ನಿಮ್ಗೆ ಮೇನ್ ಇರೋದೇ ಇಲ್ಲಿ ಕೊಡಗಲ್ಲಿ ಕಾಫಿ, ಅರೇಬಿಕಾ ಮತ್ತೆ ರೋಬಸ್ಟಾ.
ಕಾಫಿ.
ಮೇನ್ ಅಲ್ಲಿ ರೋಬಸ್ಟಾಕ್ಕೆ ಅಂದ್ರೆ ಕಾಯಿಲೆ ಕಡಿಮೆ, ಸೊ ಕಾಫಿಗೆ ಅರೇಬಿಕಾಕ್ಕೆ ಸ್ವಲ್ಪ ಜಾಸ್ತಿ ಇರುವಂತದ್ದು.
ಹೌದು. ಹ್ಮ್.
ಸರ್ ಈಗ ಕಾಫಿ ಬಂದು ಕೊಡಗಲ್ಲಿ ಮೇನ್ ಇರುವಂತದ್ದು. ಸೊ ಆಗ್ಲೇ ಹೇಳ್ದಂಗೆ ರೋಬಸ್ಟಾಗಿ ಮೋಸ್ಟ್ಲಿ ಅಷ್ಟು ಕಾಯಿಲೆಗಳು ಬರೋದಿಲ್ಲ.
ಹ್ಮ್.
ಈಗ ಅರೇಬಿಕಕ್ಕೆ ತುಂಬಾ ಜಾಸ್ತಿ ಅಟ್ಯಾಕ್ ಆಗೋದು, ಚುಕ್ಕಿ ರೋಗ ಅಟ್ಯಾಕ್ ಆಗುತ್ತೆ, brown eye spot, stem borer, ಈ ತರ ತುಂಬಾ ಕಾಯಿಲೆಗಳಿದೆ.
ಬರೋದಿಲ್ಲ. ಹೌದು.
ಜೊತೆಗೆ ಹೊಸ ಹೊಸ ಕಾಯಿಲೆಗಳು ಕೂಡ ಹುಡ್ಕೊಳ್ತಾ ಇದೆ, ನಮ್ಗೆ ಅದ್ರ ಹೆಸರುಗಳೇ ಗೊತ್ತಿಲ್ಲ, ಹೌದಲ್ವಾ?
ಹೌದು.
ಸೊ ನಾನು ಮೇನ್ ಆಗಿ ಇಲ್ಲಿ ಕೇಳ್ತಾ ಇರೋದೇನು ಅಂದ್ರೆ ಕಾಫಿ ಚುಕ್ಕಿ ರೋಗಕ್ಕೆ ಸೊ ನಿಮ್ಮ ಹತ್ರ ಯಾವ ಮೆಡಿಸಿನ್ ಬೆಸ್ಟ್ ಮೆಡಿಸಿನ್ ಇದುವರೆಗೂ ಕೂಡ ನಿಮ್ಗೆ ಬೆಸ್ಟ್ ರಿಸಲ್ಟ್, ರೈತರೇ ಬಂದು ನಿಮಗೆ ಓಕೆ ಇದು ತುಂಬಾ ಚೆನ್ನಾಗಿದೆ, ಬೇರೆ ರೈತರಿಗೂ ಕೂಡ ನೀವು ಸಜೆಷನ್ ಮಾಡ್ಬೋದು ಅನ್ನೋಂಥ ಬೆಸ್ಟ್ ಮೆಡಿಸಿನ್ ಯಾವ್ದು ಸರ್?
ಹ್ಮ್.
ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದ್ ತರ ಇಷ್ಟ ಆಗುತ್ತೆ.
ಹ್ಮ್. ಓಕೆ.
ಒಬ್ಬೊಬ್ರಿಗೆ ಏನಂತಂದ್ರೆ ಅದೇನೋ ಬಂದ್ರೆ ಇನ್ನೊಬ್ರು ಮಾತು ಕೇಳ್ಕೊಂಡು ಇಲ್ಲ ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳ್ತಾರೆ ರೈತರುಗಳು.
ಹ್ಮ್.
ಬಟ್ ನಮ್ಗೆ ಇದ್ರಲ್ಲಿ ಅಂದ್ರೆ ಯಾವಾಗ್ಲೂ ಬರೋಕ್ಕಿಂತ ಮುಂಚಿತವಾಗ್ಲೇ ಸ್ಪ್ರೇಗಳು ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು.
ಓಕೆ.
ಬಂದ ಮೇಲೆ ಕಂಟ್ರೋಲ್ ಮಾಡೋಕ್ಕಿಂತಲೂ ಬರೋದು ಇಲ್ದಂಗೆ ನೋಡ್ಕೊಳ್ಳೋದು ತುಂಬಾ ಒಳ್ಳೇದು.
ಓಕೆ.
ಯಾಕೆಂದ್ರೆ ಬಂದ ಮೇಲೆ ಲಾಸೇ ಅದು.
ಹೌದು ಹೌದು
ಒಂದು ಸ್ಪ್ರೇನು ಮಾಡ್ಬೇಕು, ಔಷಧಿನೂ ಸುಮ್ನೆ ವೇಸ್ಟ್ ಆಗುತ್ತೆ.
ಹೌದು.
ಒಂದು ಅಂದ್ರೆ ಕಂಟ್ರೋಲ್ ಮಾಡ್ಬೇಕಂದಾಗ ಔಷಧಿ ಹೊಡಿಲೇಬೇಕಾಗತ್ತೆ, ಅವಾಗ ಸುಮ್ನೆ ಬರ್ಡನ್ ಆಗುತ್ತೆ.
ಹ್ಮ್. ಹೌದು.
ಅದಕ್ಕಿಂತ ಬರ್ದಿಲ್ದಂಗೆ ನೋಡ್ಕೊಳ್ಳೋದು ತುಂಬಾ ಒಂದು ಒಳ್ಳೆಯ ಇದು.
ಓಕೆ. ಏಕೆ ಅಂದ್ರೆ ನಿಮ್ಮ ಪ್ರಕಾರ ಈಗ ಬರ್ದಿದ್ದಂಗೆ ನೋಡ್ಕೊಳ್ಳೋದು ಹೇಗೆ ಬೆಳೆಗಾರರು?
ಒಂದು ಬೆಳೆಗೆ ಈಗ ಸ್ಟಾರ್ಟಿಂಗ್ ಏನಾಗುತ್ತೆ ಅಂದ್ರೆ ಮಳೆ ಬರೋ ಟೈಮು ಗೊತ್ತಿರುತ್ತೆ, ಒಂದೊಂದ್ ವರ್ಷ ಹಿಂದೆ ಮುಂದೆ ಆಗುತ್ತೆ.
ಹ್ಮ್.
ಅದಕ್ಕೆ ತಕ್ಕನಾಗೆ ನಾವು ಒಂದ್ ಸ್ವಲ್ಪ ಔಷಧಿಗಳನ್ನ ಹಿಂದೆ ಮುಂದೆ ಮಾಡಿ ಹೊಡಿಬೇಕಾಗತ್ತೆ.
ಓಕೆ.
ಒಂದು ಈಗ ಒಂದು ಆಲ್ಮೋಸ್ಟ್ ಒಂದು 5 ಇಂಚು ಮಳೆ ಬಂತು ಅಂದ ತಕ್ಷಣ ಏನಾಗುತ್ತೆ, ಕಾಫಿಗಳಿಗೆ ಒಂದ್ ಸ್ವಲ್ಪ ನೀರ್ ಸಿಕ್ಕಿರುತ್ತೆ. ಫಸ್ಟ್ ಸ್ಪ್ರೇ ಅವಾಗ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಓಕೆ.
ಅವಾಗ ಒಂದು ಬ್ಲಾಸಮು ಆಗಿರುತ್ತೆ ಚೆನ್ನಾಗಿ.
ಹ್ಮ್.
ಬ್ಲಾಸಮ್ ಆದ ತಕ್ಷಣ ಏನಾಗುತ್ತೆ, ಅದು ಬ್ಯಾಕಿಂಗ್ ಚೆನ್ನಾಗಿ ಕೊಟ್ರೆ ನೋಡ್ಕೋಬೇಕು.
ಹ್ಮ್.
ಒಂದೊಂದ್ ಕಡೆ ಮಳೆ ಆಗಲ್ಲ, ಒಂದ್ಸಲ ಬಂದು ಹೋಗ್ಬಿಡುತ್ತೆ, ವ್ಯತ್ಯಾಸಗಳಾಗ್ತದೆ.
ಹ್ಮ್.
ಅವಾಗ ನೀರ್ ಹೊಡ್ಕೊಂಡು ಒಂದ್ ಸೆಟ್ಟಿಂಗ್ ಮಾಡ್ಕೊಂಡ್ರೆ ಸ್ಟಾರ್ಟಿಂಗ್ ಒಂದೇನೋ ಒಂದು ಫಂಗಿ ಸೈಡು.
ಓಕೆ. ಹ್ಮ್.
ಈಗ ಕೆಲವೊಂದೆಲ್ಲ ಟಾಟಾದು ಕಾಂಟಾಪ್ ಹೋಗ್ತಾರೆ, ಕೆಲವರು ಬೋನಸ್ ಹೋಗ್ತಾರೆ, ಕೆಲವರು ಕಿಟೋಶಿ ಹೋಗ್ತಾರೆ, ಕೆಲವರು ಗ್ಲೋಯಿಟ್ ಅಂತ ಇದೆ ಸಿಜೆಂಟಾದಲ್ಲಿ.
ಹ್ಮ್.
ಈ ತರ ಅನೇಕ ಎಲ್ಲಾ ಕಂಪ್ನಿಗಳಲ್ಲೂ ಒಂದೊಂದಿದೆ. ಈಗ ಹೊಸದಾಗಿ ಮೆಂಟರ್ ಅಂತ ಬರ್ತಿದೆ, ಒಪೆರಾ ಬರ್ತಿದೆ, ಒಪೆರಾ ಸ್ಟಾಪ್ ಆದ್ಮೇಲೆ ಈಗ ಮೆಂಟರ್ ಅಂತ ಬರ್ತಾ ಇದೆ.
ಹ್ಮ್. ಅಂದ್ರೆ ಒಪೆರಾ ಅವ್ರದೇನೆ ಮೆಂಟರು, ಬೇರೆ ಬೇರೆ.
ಇಲ್ಲ, ಬೇರೆ ಕಂಪ್ನಿ ಕ್ರಿಸ್ಟಲ್ ಅವ್ರದ್ದು ಮೆಂಟರ್ ಅಂತ ಬಿಟ್ಟಿದ್ದಾರೆ.
ಓಕೆ. ಓಕೆ.
ಅದು ಒಂದು ಹೊಸ ಟೆಕ್ನಿಕಲ್ ಚೆನ್ನಾಗಿದೆ ಅದುವೇ. ಈ ತರ ಅವ್ರವ್ರ ಅಂದ್ರೆ ವೆಚ್ಚ ಅಂದ್ರೆ ಅವ್ರವ್ರದ್ದು
ಅಂದ್ರೆ ಅವ್ರವ್ರ ಏರಿಯಾಗಳಿಗೆ ಸಬ್ ಸಪರೇಟ್ ಆಗಿ ಒಂದೊಂದು ಸೂಟ್ ಆಗುತ್ತೆ.
ಇಲ್ಲ, ಹಂಗೇನಿಲ್ಲ, ಇದು ಎಲ್ಲದಕ್ಕೂ ಆಗುತ್ತೆ.
ಹ್ಮ್.
ಅಂದ್ರೆ ರೋಗ ಬರೋಕ್ಕಿಂತ ಮುಂಚಿತವಾಗ್ಲಿ ಚೆನ್ನಾಗ್ ಬರ್ಲಿ ಅಂತ ಹೇಳಿ ಮಾಡೋದಲ್ವಾ, ಹಾಗಾಗಿ ಬಂದ ಮೇಲೂ ವರ್ಕ್ ಆಗ್ತವೆ ಕೆಲವೊಂದು.
ಹ್ಮ್. ಹ್ಮ್. ಹ್ಮ್.
ಆತರ ಒಂದ್ ಇದ್ರಲ್ಲಿ ಸ್ಪ್ರೇ ಸ್ಟಾರ್ಟಿಂಗ್ ಫಸ್ಟ್ ಸ್ಪ್ರೇ ಅಂದಾಗ ಅದು ಈಗ ಅದ್ರ ಜೊತೆಗೆ ಸ್ಟಾರ್ಟಿಂಗ್ ಇರೋದ್ರಿಂದ ಒಂದ್ ಸ್ವಲ್ಪ ಬೋರಾನು, ಜಿಂಕು, ಮೆಗ್ನೀಷಿಯಮ್ಮು ಈ ತರದೆಲ್ಲ, ಅಲ್ಲ micro nutrient plus secondary nutrient ಎರಡು ಬೇಕಾಗತ್ತೆ.
ಹ್ಮ್. ಹ್ಮ್. ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ಗಳು. ಹ್ಮ್.
ಒಂದು ಕ್ರಾಪ್ ಅಂದ್ಮೇಲೆ ಎಲ್ಲವೂ ಬೇಕು, ಜೊತೆಗೆ NPKನು ಬೇಕಾಗತ್ತೆ.
ಅಂದ್ರೆ ಈಗ ಓಕೆ, ಈಗ ಏನು ಕಾಂಟಾಫ್ ಇದೆಯಲ್ಲ, ಕಾಂಟಾಫ್ ಕಿಟೋಶಿ ಇದೆಲ್ಲ ಹೇಳಿದ್ರಲ್ಲ, ಅದ್ರ ಜೊತೆಗೆ ನಾವು ಈ NPK plus 19 all ಏನ್ ಹೇಳಿ 19 ಆಲ್ ಸೆಕೆಂಡರಿ ಪ್ಲಸ್ ಮೈಕ್ರೋ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೋದಾ? ಸುಮಾರು ಜನ ಕೇಳ್ತಾರೆ ಮಿಕ್ಸ್ ಮಾಡ್ಕೊಂಡ್ರೆ ವರ್ಕ್ ಆಗತ್ತೆ, ಒಬ್ಬರು ವರ್ಕ್ ಆಗಲ್ಲ ಅಂತ ಹೇಳ್ತಾರೆ.
ಮಾಡಬಹುದು.
ನಿಮ್ಮ ಅನಿಸಿಕೆ ಏನು?
ಇಲ್ಲ, ಅಂದ್ರೆ ನಮ್ಮಲ್ಲಿ ಲೇಬರ್ ಪ್ರಾಬ್ಲಮ್ ತುಂಬಾ ಇರೋದ್ರಿಂದ ಒಂದ್ ರೀತಿ ಸಪ್ರೇಟ್ ಸಪ್ರೇಟ್ ಆಗಿ ಮಾಡಿದ್ರೆ ತುಂಬಾ ಬೆನಿಫಿಟ್ ಗಳು ಸಿಗ್ತದೆ.
ಹ್ಮ್. ಓಕೆ.
ಬಟ್ ಏನು ಅಂದ್ರೆ ನಮ್ಗೆ ಲೇಬರ್ ಪ್ರಾಬ್ಲಮ್ ಮತ್ತೆ ಟೈಮ್ ಇರಲ್ಲ. ನಮ್ಮಲ್ಲಿ ಕೊಡಗು ಅದರಲ್ಲೂ ಹೆಚ್ಚಿನದಾಗಿ ಅವಾಗವಾಗ ತುಂತುರು ಮಳೆ ಜಾಸ್ತಿ ಇರುತ್ತೆ, ಪಿರಿ ಪಿರಿ ಮಳೆ ಇದ್ದೇ ಇರುತ್ತೆ.
ಹೌದು. ಹಾ.
ಹಾಗಾಗಿ ನಮ್ಗೆ ಎನಿ ಟೈಮು ಸ್ಪ್ರೇ ಮಾಡಕ್ ಆಗಲ್ಲ.
ಹ್ಮ್.
ಒಟ್ರಾಸೆ ಬೇಗ ಮಾಡ್ಬೇಕು, ಲೇಬರ್ ಸಿಕ್ಕಿದ ತಕ್ಷಣ ನಾವು ಕೆಲಸ ಮುಗಿಸ್ಕೋಬೇಕು ಅನ್ನೋ ಒಂದು ಇಲ್ಲಿ ಪ್ಲಾನಿಂಗ್ ಇರುತ್ತೆ.
ಹಾ.
ಸೊ ಹಾಗಾಗಿ ನಾವೇನ್ ಮಾಡ್ಬೋದು ಅಂತಂದ್ರೆ ಈಗ ಏನು ಎಲ್ಲಾನು ಅಷ್ಟೇನೆ, ಅದೊಂದು ಕದರುವಂತ ವಿಧಾನ, ಏನು ಔಷಧಿಗಳನ್ನ ಡಿಸಲ್ವ್ ಮಾಡುವಂತ ವಿಧಾನಗಳಿದಾವೆ.
ಹ್ಮ್. ಹ್ಮ್.
ಆ ವಿಧಾನಗಳನ್ನ ನೀಟಾಗಿ ತಿಳ್ಕೊಂಡು ಅದ್ರ ಪ್ರಕಾರನೇ ಮಾಡಿದ್ರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಗಳು ಆಗಲ್ಲ, ಮಾಡ್ಕೊಂಡು ಹೋಗ್ಬೋದು.
ಹ್ಮ್. ಆಗಲ್ಲ. ಹ್ಮ್. ಓಕೆ.
ಈ ಕಡೆ ದುಡ್ಡು ಉಳಿಯುತ್ತೆ, ಮತ್ತೆ ಕ್ರಾಪ್ ನ ತೆಗಿಬಹುದು. ಯಾಕೆಂದ್ರೆ ನನ್ನ ಕಸ್ಟಮರ್ ಗಳಲ್ಲಿ ಸುಮಾರು ಜನ ಆತರ ಮಾಡ್ತಾ ಇದ್ದಾರೆ, ನಾನ್ ಮಾಡಿಸ್ತಾ ಇದ್ದೀನಿ, ರಿಸಲ್ಟ್ ತೆಗ್ದಿದ್ದೀನಿ, ಒಳ್ಳೆ ಒಪಿನಿಯನ್ ಇದೆ.
ಹ್ಮ್. ಓಕೆ. ಓಕೆ. ಓಕೆ.
ಹಾಗಾಗಿ ಕಾಂಬಿನೇಷನ್ ಮಾಡಿ ಮಾಡೋದು ಒಳ್ಳೆ ಚೆನ್ನಾಗಿರುತ್ತೆ. ಕಾಫಿ ಬೋರ್ಡ್ ಅಲ್ಲೂ ಹಾಕ್ತಾ ಇರ್ತಾರೆ, ಅವ್ರುಗಳು ಕೊಡ್ತಾ ಇರ್ತಾರೆ, ನಾವೇನ್ ಹೇಳಿರ್ತೀವಿ ಅದನ್ನು ಅವ್ರು ಕೊಟ್ಟಿರ್ತಾರೆ.
ಹ್ಮ್. ಹ್ಮ್. ಅದೇ ಪ್ರತಿ 3-3 ತಿಂಗಳಿಗೆ ಒಂದೊಂದ್ಸಲ ಇದು ಮ್ಯಾಗಝಿನ್ಸ್ ಬಿಡ್ತಾ ಇರ್ತಾರೆ.
ಅಂದ್ರೆ ಫಾಲೋ ಮಾಡೋದು ತುಂಬಾ ಕಮ್ಮಿ. ಕೊಡ್ತಾರೆ, ಇಂಥ ಟೈಮಲ್ಲಿ ಈ ತರ ಮಾಡಿ ಅಂತ ಅವರ ಸಲಹೆಗಳು ಇರ್ತದೆ.
ಓಕೆ.
ನಾವು ಅವ್ರ ಸಲಹೆನ ಇಟ್ಕೊಂಡು ನಾವು ಹೇಳ್ತೀವಿ ರೈತರಿಗೆ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ.
ಅದೇ ಈಗ ಮೇನ್ ಬಂದು ಚುಕ್ಕಿ ರೋಗಕ್ಕೆ ಸೊ ಇವ್ರ ಹತ್ರ ಯಾವ್ಯಾವ ಇದಿದೆ ಅಂದ್ರೆ ಏನು ಕೆಮಿಕಲ್ಸ್ ಇದೆ, ಜೊತೆಗೆ ಅದು ಯಾವ ಟೈಮಲ್ಲಿ ಹೇಗೆ ವರ್ಕ್ ಆಗುತ್ತೆ, ಯಾವ ಕಾಂಬಿನೇಷನ್ ಇದೆ ಅನ್ನೋದು ಅವರಿಂದನೇ ಕೇಳೋಣ. ಬನ್ನಿ ಸರ್, ಯಾವ ಕಾಂಬಿನೇಷನ್ಸ್ ನಿಮ್ಮ ಹತ್ರ ಇದೆ, ಜೊತೆಗೆ ಯಾವ್ಯಾವ ಮೇನ್ ಯಾವ್ದು ಇದೆ ಚುಕ್ಕಿ ರೋಗ, ಎಲೆ ಚುಕ್ಕಿ ರೋಗ ಮೇನ್?
ನಮ್ಮಲ್ಲಿ ಈಗ ಸ್ವಲ್ಪ ಅಂತಂದ್ರೆ ಒಂದು ಸಿಜೆಂಟಾ ಕಂಪ್ನಿದು ಒಂದು ಗ್ಲೋಯಿಟ್ ಇದೆ, ಇನ್ನ ಕ್ರಿಸ್ಟಲ್ದು ಟಿಲ್ಟ್ ಅನ್ನೋದೊಂದಿದೆ, ಮತ್ತೆ ಇನ್ನ ಸುಮಿಟೋಮೋ ಕಂಪ್ನಿದು ಕಿಟೋಶಿ, ಇದು ಕಾಂಬಿ ಪ್ರಾಡಕ್ಟ್ ಇರುತ್ತೆ.
ಹಾಂ, ಓಕೆ, ಗ್ಲೋಯಿಟ್. ಓಕೆ ಓಕೆ. ಹ್ಮ್ ಹ್ಮ್.
ಹಾಗೇನೆ ಒಂದು ನಮ್ಮ ಸಂಧ್ಯಾ ಆರ್ಗಾನಿಕ್ ಅಂತ ಹೇಳ್ಬಿಟ್ಟು ಅದು ಸೇಮು ಸನ್ ಅಸೋಟೋ ಅಂತ ಒಂದಿದೆ.
Okay okay.
ಇನ್ನ ಬಯರ್ದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಬೋನಸ್ ಅಂತ ಹೇಳ್ಬಿಟ್ಟು.
Bonus okay. Coffee board ಅವರು ಕಸನ್ ಬಿಡ್ತಾರೆ.
ಈಗ ಕಾಫಿ ಪೌಡರ್ ರೆಕಮೆಂಡ್ ಇದನ್ನೇ ಮಾಡ್ತಾ ಇದ್ದಾರೆ ಈಗ ಆಲ್ರೆಡಿ.
ಹೌದು ಹೌದು ಹೌದು.
ಸೊ ಇದೊಂದಿದೆ. ಇನ್ನ ನಮ್ದು ಇನ್ನ ಹಳೇದು ಅಂತಂದ್ರೆ ಟಾಟಾದು ಕಾಂಟಾ ಪ್ಲಸ್ ಅತಿ ಹೆಚ್ಚಾಗಿ ಜನ ಯೂಸ್ ಮಾಡುವಂತದ್ದು ಒಂದು.
ಓಕೆ. ಅಂದ್ರೆ ಆಗಿನ ಕಾಲದಿಂದನೂ ಯೂಸ್ ಮಾಡ್ಕೊಂಡ್ ಬಂದಿರೋದು ಕಾಂಟಾ ಪ್ಲಸ್, ಹೌದಲ್ವಾ?
ಕಾಂಟಾಪು ಕಾಂಟಾ ಪ್ಲಸ್ ಎರಡು ಯೂಸ್ ಆಗುತ್ತೆ. ಅದ್ರಲ್ಲಿ ಕಾಂಟಾ ಪ್ಲಸ್ ಸ್ವಲ್ಪ ತುಂಬಾನೇ ಹೋಗುತ್ತೆ.
ಓಕೆ,
ಅಂದ್ರೆ ಒಂದ್ ಸ್ವಲ್ಪ ರೈತರಿಗೆ ಕೈ ಇಟ್ಕೋ ದರ, ಅಂದ್ರೆ ಅತಿ ಕಡಿಮೆ ದರದಲ್ಲಿ ಸಿಗುತ್ತೆ.
ಕಡಿಮೆ.
ಹಾಗಾಗಿ ಸ್ವಲ್ಪ ಜನಗಳು ಜಾಸ್ತಿ ಇದಕ್ಕೆ ಹೋಗ್ಬಿಡ್ತಾರೆ.
ಓಕೆ,
ಹಾಗಾಗಿ ಇದು ಹಿಂಗಾಗಿ ಸ್ವಲ್ಪ ಇದು.
ಮೆಂಟರ್ ಒಂದಿದೆ ಅಲ್ಲ?
ಇನ್ನು ಈಗ ಹೊಸದಾಗಿ ಬಂದಿದಂತಂದ್ರೆ ಕ್ರಿಸ್ಟಲ್ ಕಂಪ್ನಿದು ಮೆಂಟರ್ ಅಂತ ಹೇಳಿದ್ರೆ ಇದು ಒಪೆರಾ ಕಾಂಪಿಟೇಷನ್ ಅಲ್ಲಿ ಬಂದಿದಂತದ್ದು. ಒಪೆರಾ ಸ್ಟಾಪ್ ಆದ್ಮೇಲೆ ಒಪೆರಾ ತುಂಬಾ ಚೆನ್ನಾಗಿತ್ತು, ಬಟ್ ಒಪೆರಾ ಈಗ ಸ್ಟಾಪ್ ಆಗಿದೆ ಏನೋ ಪ್ರಾಬ್ಲಮ್ ಇಂದ.
ಓಕೆ, ಸ್ಟಾಪ್ ಆದ್ಮೇಲೆ. ಒಪೆರಾ ಆಕ್ಚುಲಿ ಏನಕ್ಕೆ ಸ್ಟಾಪ್ ಆಯ್ತು ನಿಮ್ಮ ಪ್ರಕಾರ?
ಕರೆಕ್ಟ್ ಆದ ಮಾಹಿತಿ ಯಾರು ಏನು ಕೊಟ್ಟಿಲ್ಲ.
ಹಾ
ಕೆಲವರು ಹೇಳ್ತಾರೆ ಅದು ಡ್ರೋನ್ ಅಲ್ಲೇ ಮಾಡ್ಬೇಕಿತ್ತು ಅಂತ ಒಂದ್ ಸ್ವಲ್ಪ ಟೈಮ್ ಇಶ್ಯೂ ಆಗಿತ್ತು.
ಹಾ.
ನಮ್ಮಲ್ಲಿ ಈಗ ಮರಗಳು ಜಾಸ್ತಿ ಇರೋದ್ರಿಂದ ಡ್ರೋನ್ ಅಲ್ಲಿ ಮಾಡಕ್ಕಾಗಲ್ಲ ಅನ್ನೋ ಒಂದು ಕಾರಣ. ಮತ್ತೆ ಕಂಪ್ನಿಯಲ್ಲೇನೋ ಕರೆಕ್ಟ್ ಆಗಿ ಇದೇ ಕಾರಣಕ್ಕೆ ಸ್ಟಾಪ್ ಮಾಡಿದ್ವಿ ಅಂತ ಏನು ಹೇಳ್ತಿಲ್ಲ. ಮತ್ತೆ ಸ್ವಲ್ಪ ಕೆಮಿಕಲ್ ಏನೋ ಸ್ವಲ್ಪ ಏನೋ ಎಫೆಕ್ಟ್ ಆಗ್ತಿತ್ತು ಅಂತ ಹೇಳಿ ಅದನ್ನ ಸ್ಟಾಪ್ ಮಾಡಿದ್ವಿ ಅಂತ ಕೆಲವೊಂದು ಟೈಮ್ ಹೇಳಿದ್ರೆ.
ಮತ್ತೆ ಕೆಲವೊಂದು ಮಾಹಿತಿಗಳ ಪ್ರಕಾರ ಏನೋ ಡೂಪ್ಲಿಕೇಟ್ಸ್ ಎಲ್ಲ ಬಂದಿದೆ ಅಂತ.
ಇಲ್ಲ, ಅದು ಸ್ಟಾಪ್ ಆದ್ಮೇಲೆ ಬಂತು, ಬೇರೆ ಕಡೆಯಿಂದೆಲ್ಲ ಮೆಟೀರಿಯಲ್ ಬಂದು ಕೆಲವೊಂದೆಲ್ಲ ಡೂಪ್ಲಿಕೇಟ್ ಮಾಡಿ ಬಂದಿದೆ ಅಂತಲೇ ಹೇಳಿದ್ರೆ.
ಹಾ
ಕೆಲವರು ರಿಸಲ್ಟೇ ಬರ್ಲಿಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲಿ ಮಾಡಿದ್ದು.
ಹಾ.
ಆ ತರ ಎಲ್ಲ ಬಂದಿದೆ. ಬಟ್ ನಾವು ಅದಕ್ಕೇನು ಇದ್ ಮಾಡಕ್ ಹೋಗಲ್ಲ. ಕಂಪ್ನಿ ಥ್ರೂ ಮಾಡಿದ್ವಿ, ಅದು ಸ್ಟಾಪ್ ಆದ್ಮೇಲೆ ನಾವು ಸ್ಟಾಪ್ ಮಾಡ್ಬಿಟ್ಟಿದ್ವಿ, ನಾವು ಮತ್ತೇನ್ ತರ್ಸಕ್ ಹೋಗಿಲ್ಲ.
ಸರ್ ಈಗ ಓಕೆ, ಈಗ ಚುಕ್ಕಿ ರೋಗಕ್ಕೆ ಮೇನ್ ಬಂದು ಕಾಂಬಿನೇಷನ್ಸ್ ಯಾವುದು? ಈಗ ಹೆಕ್ಸಾಕೊನೋಸೋಲ್ ಇದೆ, ಟೆಬೆಕೊನೋಸೋಲ್ ಇದೆ.
ಈಗ ನಾವು ಹೌದು, ಈ ತರ ತುಂಬಾ ಇದೆ. ಮತ್ತೆ ಇನ್ನೊಂದು ಜುವಾರಿದು ಇದೆ ಐಟಮ್ಗಳು.
ಓಕೆ
ಇದು ಸುಮಾರು ಕಂಪ್ನಿಗಳು ತರಿಸ್ತೀವಿ, ಎಲ್ಲ ಕಷ್ಟ ಆಗುತ್ತೆ.
ಓಕೆ.
ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಇರುತ್ತೆ, ಒಂದೊಂದು ಕಂಪ್ನಿ ಒಬ್ಬೊಬ್ರಿಗೆ ಇದಾಗಿರುತ್ತೆ.
ಹೌದು.
ಹಾಗಾಗಿ ಇದು ಟ್ರಾಪಿಕಲ್ ತರಿಸ್ತೀವಿ. ಇಲ್ಲಿ ಏನ್ ಮೂವ್ಮೆಂಟ್ಸ್ ಗಳು ಇರ್ತದೆ ಅಷ್ಟನ್ನು ತರ್ಸ್ಕೊಂಡ್ ಮಾಡ್ತಾ ಇರ್ತೀವಿ ನಾವು. ಅದ್ರಲ್ಲಿ ಈಗ ಎಚ್ಚೆತ್ತವಾಗಿ ಅಂತಂದ್ರೆ ಕಾಂಟಾಪು ಈ ತರ ಒಂದೊಂದು ಕಂಪ್ನಿಗಳಲ್ಲಿ ಈಗೀಗ ಹೊಸದಾಗಿ ಇದ್ ಮಾಡ್ತಾ ಇದಾರೆ.
ಓಕೆ ಓಕೆ. ಈಗ ಹೇಗಾಗಿದೆ ಅಂದ್ರೆ ರೈತರುಗಳು ಅವರೇ ತಿಳ್ಕೊಬಿಡ್ತಾರೆ, ಯೂಟ್ಯೂಬ್ ಟೆಕ್ನಾಲಜಿ ಜಾಸ್ತಿ ಆಗಿರೋದ್ರಿಂದ ಅವರೇ ತಿಳ್ಕೊಂಡು ಇಂಥ ಕಾಯಿಲೆಗೆ ಇಂಥದ್ದೇ ಬೇಕು ಅಂತ ಅವರೇ ಬಂದು ನಿಮ್ಮ ಹತ್ರ ಕೇಳ್ತಾರ?
ಕೆಲವರು ಒಂದ್ ಸ್ವಲ್ಪ ನಾಲೆಡ್ಜ್ ಇದ್ದಂತವ್ರು ಬಂದ್ಬಿಟ್ಟು ಕೇಳ್ತಾರೆ. ಕೆಲವರು ತುಂಬಾನೇ ಹೆಚ್ಚಿನದಾಗಿ 95% ನಮ್ಮನ್ನೇ ಕೇಳ್ತಾರೆ ಬಂದ್ಬಿಟ್ಟು, ಯಾವ್ದಕ್ಕೆ ಏನ್ ಮಾಡ್ಬೋದು, ಈ ತರ ಆಗಿದೆ.
ಓಕೆ. ಯಾವ್ದು?
ಕೆಲವರೆಲ್ಲ ಎಲೆ ತಗೊಂಡ್ಬರ್ತಾರೆ ಅಥವಾ ಫೋಟೋಸ್ ಗಳು ತಗೊಂಡ್ಬರ್ತಾರೆ, ಇಲ್ಲ ಕೇಳ್ತಾರೆ. ಬಂದು ಕೇಳಿದಾಗ ನಾವು ಇಲ್ಲ ಫೋಟೋಗಳು ತಗೊಬನ್ನಿ, ಅವ್ರು ಕರೆಕ್ಟ್ ಆಗಿ ಹೇಳಲಿಲ್ಲ ಅಂದಾಗ ಫೋಟೋಗಳು ತಗೊಬನ್ನಿ ನೋಡ್ಬಿಟ್ಟು ಕನ್ಫರ್ಮ್ ಮಾಡ್ತೀನಿ ಅಂತ.
ಓಕೆ
ನಿಯರೆಸ್ಟ್ ಏನಾರು ಇದ್ರೆ ನಾನು ಫ್ರೀ ಆಗಿದ್ರೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ ಹೇಳ್ತೀನಿ.
ಓಕೆ.
ತುಂಬಾ ಪ್ರಾಬ್ಲಮ್ ಇದ್ದಿದ್ದೆಲ್ಲ ನಾವು ಒಂದ್ಸಲ ಕಾಪಿ ಪೌಡರ್ ಕರ್ಕೊಂಡು ಹೋಗ್ತೀವಿ, ಒಂದೊಂದ್ಸಲ ಅವ್ರನ್ನ ರೆಕಮೆಂಡ್ ಮಾಡ್ತೀವಿ, ಅಥವಾ ನಾವೇ ಒಂದು ಖುದ್ದಾಗಿ ನೋಡೋದು, ಅಥವಾ ನಮಗೆ ಗೊತ್ತಿರೋಂತ ಟಚ್ ಅಲ್ಲಿ ಇರೋಂತ ಸೈಂಟಿಸ್ಟ್ ಗಳಾಗಿರ್ಬೋದು, ಸುಮಾರು ಜನ ಟಚ್ ಅಲ್ಲಿ ಇದಾರೆ, ಅವ್ರುಗಳನ್ನೆಲ್ಲ ಕೇಳ್ತೀವಿ.
ಹ್ಮ್. ಓಕೆ. ಹ್ಮ್. ಅವ್ರ ನಿಮಗೆ ಮಾಹಿತಿ ಕೊಡ್ತಾರೆ.
ಮಾಡ್ಬಿಟ್ಟೆಲ್ಲ ಇದು ಕೆಲವೊಂದು ಎಸ್ಟೇಟ್ಗಳೆಲ್ಲ ಸೈಂಟಿಸ್ಟ್ಗಳು ಕಳಿಸ್ತೀವಿ. ಅಂದ್ರೆ ಅವರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಏನೋ ಇದು ಕೆಲವರಿಗೆ ಅವ್ರವ್ರದ್ದು ಟಚ್ ಅಲ್ಲಿ ಇರ್ತಾರೆ ಸೈಂಟಿಸ್ಟ್ಗಳು.
ಓಕೆ, ನೀವೇ ಸ್ವಲ್ಪ ಓಕೆ ಓಕೆ
ಹಾಗಾಗಿ ಅದೊಂದು ಇದ್ ಮಾಡ್ತೀವಿ. ನಮ್ಮಲ್ಲಿ ಹೆಚ್ಚಿನದಾಗಿ ಅಂತಂದ್ರೆ ನಮಗೆ ಕಸ್ಟಮರ್ಗಳು ಬಂದು ಹೋಗೋದ್ರಿಂದ ನಮ್ಗೆ ಒಂದ್ ಸ್ವಲ್ಪ ಹೆಚ್ಚಿನ ನಾಲೆಡ್ಜ್ ಇರೋ ಬೆಳವಣಿಗೆ ಆಗ್ಬಿಟ್ಟಿದೆ ಆಲ್ರೆಡಿ ಹೇಳ್ಬೇಕು ಅಂದ್ರೆ.
ಕಸ್ಟಮರ್ಸ್ಗಳಿಂದನೇ ನಿಮಗೆ ನಾಲೆಜ್ ಜಾಸ್ತಿ ಆದಂಗೆ.
ಅವರು ಯಾಕೆ ಫೀಡ್ಬ್ಯಾಕ್ ಕೊಡ್ತಾ ಇರ್ತಾರಲ್ಲ, ಅದು ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹೌದು. ಓಕೆ.
ಇಂಥದ್ ಮಾಡಿದೆ ಕಣ ರಿಸಲ್ಟ್ ಚೆನ್ನಾಗಿದೆ, ಇದು ಕೊಟ್ಟಿದ್ದೆಲ್ಲ ಚೆನ್ನಾಗಿದೆ, ಅಥವಾ ಇದು ಕೊಟ್ಟಿದ್ದು ಚೆನ್ನಾಗಿರ್ಲಿಲ್ಲ, ಈ ತರ ಆಗೋಯ್ತು, ಆ ತರ ಒಂದು ಬಂದಾಗ ನಮ್ಗೆ ಒಂದು ಚೆನ್ನಾಗಿ ಅದ್ರ ಬಗ್ಗೆ ತಿಳ್ಕೊಂಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಇದಾಗತ್ತೆ.
ಹಾ ಹಾ ಓಕೆ. ಈಗ ನೆಕ್ಸ್ಟ್ ಸೆಗ್ಮೆಂಟ್ ಬಂದು ಬ್ರೌನ್ I spot. Main ನರ್ಸರಿಲಿ ಕಾಣುತ್ತೆ, ಜೊತೆಗೆ ನಿಮಗೆ ತೋಟದಲ್ಲಿ ಮಳೆ ಹೆಚ್ಚಾದಾಗ ಕೂಡ ನಿಮಗೆ ಬ್ರೌನ್ I spot ಕಾಣುತ್ತಲ್ವಾ?
ಹೌದು.
ಸೊ ಆ ಒಂದು ಕಾಯಿಲೆಗೆ ಯಾವ ಮೆಡಿಸಿನ್ಸ್ ಸೂಟು?
ಅದು ಅಂತ ಅಂದ್ರೆ ಈಗ್ಲೂ ಇನ್ನು ಸೈಂಟಿಸ್ಟ್ ಗಳೇ ಅದಕ್ಕಾಗಿ ಒಂದ್ ಸ್ವಲ್ಪ ಟೆನ್ಷನ್ ತಗೊಂಡು ಅದನ್ನೇ ಏನೋ ಒಂದು ಅವರವರ ಇದ್ರಲ್ಲಿ ಇರುತ್ತೆ.
ರಿಸರ್ಚ್ ಮಾಡ್ತಾರೆ, ರಿಸರ್ಚ್ ಮಾಡ್ಕೋತಾರೆ.
ಅವ್ರಿಗೂ ಕರೆಕ್ಟ್ ಆದ ಮಾಹಿತಿಗಳು ಅಷ್ಟೊಂದು ಇಲ್ಲ ಅನ್ಕೋತೀನಿ.
ಇಲ್ಲ. ಹಾ
ಕೆಲವರೆಲ್ಲ ಹೇಳಿದ್ದೇನು ಅಂತಂದ್ರೆ, ಒಬ್ರು ಕೆಲವರಿಗೆ ಟಿಲ್ಟ್ ಅಲ್ಲಿ ಕಂಟ್ರೋಲ್ ಆಗಿದೆ, ಕೆಲವರಿಗೆ ಬೋನಸ್ ಅಲ್ಲಿ ಕಂಟ್ರೋಲ್ ಆಗಿದೆ, ಇಲ್ಲಾಂದ್ರೆ ಎರಡನ್ನೂ ಮಾಡಿ ಮೈಲ್ತುತ್ತು ಸುಣ್ಣ ಅಂದ್ರೆ ಬೋರ್ಡ ದ್ರಾವಣ ಏನ್ ಬರುತ್ತೆ ಅದನ್ನ ಮಾಡಿದ್ದಾರೆ, ಕಂಟ್ರೋಲ್ ಬಂದಿದೆ.
ಹಾ ಓಕೆ. ಬೋರ್ಡೋ. ಹಾ
ಹೆಚ್ಚಿನದಾಗಿ ಹೇಳ್ಬೇಕು ಅಂತಂದ್ರೆ ಒಂದು ತೋಟಗಳು ಗಾಳಿ ಆಡ್ತಾ ಇದ್ರೆ ಈ ಸಮಸ್ಯೆ ಕಂಟ್ರೋಲ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಗಾಳಿ. ಓಕೆ.
ಸ್ಪ್ರೇನು ಬೇಕು, ಬೇಡ ಅಂತಲ್ಲ, ಬಟ್ ಗಾಳಿನೂ ಚೆನ್ನಾಗ್ ಆಡ್ಬೇಕು.
ಹ್ಮ್ ಹ್ಮ್
ಎಲೆಗಳ ಮಧ್ಯೆ ಅಂಟ್ಕೊಂಡಿರ್ತವೆ, ಅವಾಗ ಗಾಳಿ ಚೆನ್ನಾಗಿ ಬೀಸಿದ್ರೆ ಸ್ವಲ್ಪ ಅದೇನು ಮಳೆ ಅಂಶ, ಶೀತದ ಅಂಶ ಏನಿರುತ್ತೆ ಅದು ಡ್ರೈ ಆದಷ್ಟು ಚೆನ್ನಾಗಿರುತ್ತೆ ಕ್ರಾಪು.
ಓಕೆ. ಹೌದು, ಚೆನ್ನಾಗಿರುತ್ತೆ ಗಿಡಕ್ಕೆ. ಓಕೆ ಓಕೆ.
ಆದಷ್ಟು ಅದನ್ನ ಇದ್ ಮಾಡ್ಕೋಬೇಕು. ಮತ್ತೆ ಏನೋ ಮಳೆಗಾಲದಲ್ಲಿ ಆದಷ್ಟು ಕಡ್ಡಿ ಕಸಗಳನ್ನೆಲ್ಲ ಸೆಂಟ್ರಲ್ ಹಾಕಿ ಗುಡ್ಡೆ ಹಾಕ್ಬೇಕು. ಹಿಂದೆ ಏನ್ ಮಾಡ್ತಿದ್ರು ನಮ್ಮ ಪೂರ್ವಿಕರು, ಆ ತರದೊಂದು ಏನು ಕಸಗಳನ್ನೆಲ್ಲ ಒಂದು ಸೆಂಟ್ರಿಗೆ ಗುಡ್ಡೆ ಹಾಕಿ ಮಾಡಂತದ್ ಏನೋ ಮಾಡ್ಕೊಂಡ್ರೆ ಕ್ಲೀನು ತೋಟನ ಎಷ್ಟು ಕ್ಲೀನ್ ಆಗಿ ಇಟ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಇರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಸೆದೆ ಕ್ಲೀನ್ ಅಥವಾ ಕಚಡ ಸೆದೆ ಅಷ್ಟು ಒಳ್ಳೇದು. ಸೊ ನೆಕ್ಸ್ಟ್ ಬಂದು ಮೇಜರ್ ಕಾಯಿಲೆ ಅಂತಂದ್ರೆ ಅದು ಕಾಫಿ ಅರೇಬಿಕಾದಲ್ಲಿ ಬಂದು ಬೋರರ್ ಕಾಯಿಲೆ.
ಹೌದು.
ಸೊ ಬೋರರ್ ಕಾಯಿಲೆಯಲ್ಲಿ ಯಾವ ಯಾವ ಟೈಪ್ ಬರುತ್ತೆ, ಹೇಗೆ?
ಒಂದು ನಮ್ಗೆ ಬೋರರ್ ಅಂತ ಬಂದ್ರೆ ಮೇನ್ ಬಂದು ಸ್ಟೆಮ್ ಬೋರರ್ ಜಾಸ್ತಿ ಇರುತ್ತೆ.
ಓಕೆ.
ಸ್ಟೆಮ್ ಬೋರರ್ ಬಂತು ಅಂತಂದ್ರೆ ನಾವು ಒಂದು ಪ್ಲಾಂಟ್ ನ ಕಿತ್ತಾಕೋಬೇಕು, ಅದು ಬಿಟ್ರೆ ಆಪ್ಷನ್ ಇರಲ್ಲ ನಮ್ಗೆ.
ಹೌದು ಹೌದು.
ಆ ಲೆವೆಲ್ಗೆ ಒಂದು ಇರುತ್ತೆ ಅದು, ಒಂದು ಹುಳದಿಂದ ಆಗಂತದ್ದು.
ಹ್ಮ್ ಹೌದು.
ಅದೇನಾಗುತ್ತೆ ಅಂದ್ರೆ ಈಗ ಸಮ್ಮರು ಅಥವಾ ಈ ಯಾವಾಗ ಹೆಚ್ಚೆಚ್ಚಾಗಿ ಬಿಸಿಲು, ಈಗ ಬೇಸಿಗೆ ಇರುತ್ತೆ, ಈಗ ಬೇಸಿಗೆ ಮುಗಿದ ತಕ್ಷಣ ನಮ್ಗೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅವಾಗ ಆ ಚಿಟ್ಟೆಗಳು ಹಾರಾಡಕ್ ಸ್ಟಾರ್ಟ್ ಆಗ್ತವೆ.
ಓಕೆ.
ಅವಾಗ ಬೋರ್ಲು ಬರೋಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೋಗಿ ಕೂತು ಹೋಲ್ ಮಾಡಿ ಅದ್ರೊಳಗಡೆ ಇದಾಗಂತ ಇದೆ.
ಮರಿ ಇಟ್ಟು. ಹಾ
ಅದ್ರಲ್ಲೂ ನಮ್ಗೆ ವೈಟ್ ಬೋರ್ಲು ತುಂಬಾ ಇರುತ್ತೆ.
ಹ್ಮ್
ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡ್ಕೋಬೇಕು ಅಂತಂದ್ರೆ ನಮಗೊಂದು ಈಗಿನ ಇದ್ರಲ್ಲಿ ಅಂದ್ರೆ ಜನರಲ್ ಆಗಿ ತುಂಬಾ ಹೋಗ್ತಾ ಇರೋದು ಅಂತಂದ್ರೆ ಕ್ಲೋರೋಪರಿಪಾಸ್ ಪ್ಲಸ್ ಸೈಪರ್ಮೆತ್ರಿಯನ್ನು.
ಹ್ಮ್ ಓಕೆ.
ಅದ್ರಲ್ಲಿ ಸೈಪರ್ಮೆತ್ರಿಯನ್ನು ಕಾಂಬಿನೇಷನ್ ಇದ್ರೆ ಉದ್ಲಿಕ್ಕೆ ಆಗಲ್ಲ.